ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಕಿಷ್ಕಿಂಧಾಕಾಂಡದ 34ನೇ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಸುಗ್ರೀವನು ತಾನು ಮಾಡಿದ ಮಾತಿಗೆ, ಅಂದರೆ ತಾನು ಮಾಡಿದ ಪ್ರತಿಜ್ಞೆಗೆ ಬದ್ಧನಾಗಿಲ್ಲವೆಂದೇ ಭಾವಿಸಿ ಲಕ್ಷ್ಮಣನು ಕ್ರೋಧಾವಿಷ್ಟನಾಗಿ ಆ ಕಿಷ್ಕಿಂಧಾ ನಗರವನ್ನು ಪ್ರವೇಶಿಸಿ ಆತನ ಅರಮನೆಗೆ ಬಂದಿದ್ದನು. ಅಲ್ಲಿ ತಾರೆಯು ಆತನನ್ನು ಎದುರುಗೊಂಡು ಆತನಿಗೆ ಸೂಕ್ತ ಸಮಾಧಾನವನ್ನು ಹೇಳಿ, ಸುಗ್ರೀವನು ಈಗಾಗಲೇ ಕಾರ್ಯಪ್ರವೃತ್ತನಾಗಿರುವನು, ಕೋಟ್ಯಾವಧಿ ವಾನರ ಸೇನೆಯು ಕಿಷ್ಕಿಂಧೆಯಲ್ಲಿ ಸಮಾವೇಶಗೊಳ್ಳುತ್ತಿದೆ ಎಂಬ ಮಾತನ್ನು ತಿಳಿಸಿ ಆ ಲಕ್ಷ್ಮಣನನ್ನು ಆದರದಿಂದ ಅಂತಃಪುರದ ಒಳಗೆ ಕರೆದುಕೊಂಡು ಬರುತ್ತಾಳೆ. ಅಲ್ಲಿ ಸುಗ್ರೀವನು ರಾಜಾಸನದ ಮೇಲೆ ಆಸೀನನಾಗಿರುವುದನ್ನು ಲಕ್ಷ್ಮಣನು ನೋಡುತ್ತಾನೆ. ತಮಃ ಪ್ರತಿಹತಂ ಕ್ರುದ್ಧಂ ಪ್ರವಿಷ್ಟಂ ಪುರುಷರ್ಷಭಂ ಸುಗ್ರೀವೋ ಲಕ್ಷ್ಮಣಂ ದೃಷ್ಟ್ವಾ ಬಭೂವ ವ್ಯಥಿತೇಂದ್ರಿಯಃ. ಲಕ್ಷ್ಮಣ ಅಡೆತಡೆಯಿಲ್ಲದೆ ಒಳಗೆ ನುಗ್ಗಿ ಬಂದಿದ್ದನು. ಕ್ರೋಧ ತುಂಬಿದ ಆ ಪುರುಷ ಶ್ರೇಷ್ಠನನ್ನು ನೋಡಿ ಸುಗ್ರೀವನ ಎಲ್ಲ ಇಂದ್ರಿಯಗಳು ವ್ಯಥಿತವಾದವು. ನೆನಪಿರಲಿ, ಇಲ್ಲಿ ವಾಲ್ಮೀಕಿಗಳು ಕಥೆಯನ್ನು ಹೇಳುವಾಗ ಭಿನ್ನ ಭಿನ್ನ ದೃಷ್ಟಿಕೋನಗಳಿಂದ ಹೇಳುತ್ತಿರುತ್ತಾರೆ. ತಾರೆಯು ಆದರಪೂರ್ವಕವಾಗಿಯೇ ಲಕ್ಷ್ಮಣನನ್ನು, ನೀನು ಅಲ್ಲಿ ಪರಸ್ತ್ರೀಯರು ತುಂಬಿರುವರೆಂಬ ಭಾವದಿಂದ ಚಿಂತಿಸುವುದು ಬೇಡ, ಪರಸ್ತ್ರೀಯರನ್ನು ತಂಗಿ ತಾಯಿ ಎಂಬ ಸ್ನೇಹಭಾವದಿಂದ ನೋಡುವುದರಲ್ಲಿ ಯಾವ ತಪ್ಪು ಇಲ್ಲ ಎಂದು ಹೇಳಿ ಉದಾಸೀನನಾಗಿ ಮುಖವನ್ನು ತಿರುಗಿಸಿಕೊಂಡು ನಿಂತಿದ್ದ ಲಕ್ಷ್ಮಣನಿಗೆ ಆದರಪೂರ್ವಕವಾಗಿಯೇ ಅಂತಃಪುರದ ಒಳಗೆ ಕರೆದುಕೊಂಡು ಬಂದಿರುವಳು. ಆದರೆ ಸುಗ್ರೀವನಿಗೆ ಮಾತ್ರ ಕ್ರೋಧಾವಿಷ್ಟನಾಗಿದ್ದ ಲಕ್ಷ್ಮಣನು ಅಂತಃಪುರದೊಳಗೆ ನುಗ್ಗಿ ಬರುತ್ತಿರುವಂತೆ ಕಂಡಿರಬಹುದು. ಕ್ರುದ್ಧಂ ನಿಶ್ವಸಮಾನಂ ತಂ ಪ್ರದೀಪ್ತಮಿವ ತೇಜಸ ಭ್ರಾತುರ್ವ್ಯಸನ ಸಂತಪ್ತಂ ದೃಷ್ಟ್ವಾ ದಶರಥಾತ್ಮಜಂ ಉತ್ಪಪಾತ ಹರಿಶ್ರೇಷ್ಠೋ ಹಿತ್ವಾ ಸೌವರ್ಣಮಾಸನಂ ಮಹಾನ್ ಮಹೇಂದ್ರಸ್ಯ ಯಥಾ ಸ್ವಲಂಕೃತ ಇವ ಧ್ವಜಃ. ದಶರಥ ಪುತ್ರ ಲಕ್ಷ್ಮಣನು ದೀರ್ಘವಾದ ನಿಟ್ಟುಸಿರು ಬಿಡುತ್ತಿದ್ದನು. ತೇಜದಿಂದ ಉರಿಯಂತೆ ಕಾಣುತ್ತಿದ್ದನು. ತನ್ನ ಅಣ್ಣನ ಕಷ್ಟದಿಂದ ಅವನ ಮನಸ್ಸಿನಲ್ಲಿ ಭಾರೀ ಸಂತಾಪವಿತ್ತು. ಅವನು ಎದುರಿಗೆ ಬಂದಾಗ ವಾನರ ಶ್ರೇಷ್ಠ ಸುಗ್ರೀವನು ಚೆನ್ನಾಗಿ ಅಲಂಕರಿಸಿದ ದೇವರಾಜ ಇಂದ್ರನ ಮಹಾನ್ ಧ್ವಜವು ಆಕಾಶದಿಂದ ನೆಲಕ್ಕೆ ಬೀಳುವಂತೆ ಸ್ವರ್ಣ ಸಿಂಹಾಸನವನ್ನು ತೊರೆದು ನೆಲಕ್ಕೆ ನೆಗೆದನು. ಅಂದರೆ ಕೂಡಲೇ ಎದ್ದು ನಿಂತು ನೆಲದ ಮೇಲೆ ಆತನು ನಮಸ್ಕಾರವನ್ನು ಮಾಡಿರಬೇಕು. ಉತ್ಪತಂತ ರುಮಾ ಪ್ರಭೃತಯ ಸ್ಥಿಯಃ ಸುಗ್ರೀವಂ ಗಗನೆ ಪೂರ್ಣಚಂದ್ರಂ ಸುಗ್ರೀವಂ ಗಗನೆ ಪೂರ್ಣಂ ಚಂದ್ರ ತಾರಾಗಣ ಇವ. ಆಕಾಶದಲ್ಲಿ ಪೂರ್ಣಚಂದ್ರನು ಉದಯಿಸಿದಾಗ ನಕ್ಷತ್ರ ಸಮುದಾಯವು ಉದಿತವಾಗುವಂತೆ ಸುಗ್ರೀವನು ಇಳಿಯುತ್ತಲೇ ರುಮೆ ಮೊದಲಾದ ಸ್ತ್ರೀಯರು ಅವನ ಹಿಂದೆಯೇ ಸಿಂಹಾಸನದಿಂದ ಇಳಿದು ನಿಂತುಕೊಂಡರು. ಸಂರಕ್ತನಯನ ಶ್ರೀಮಾನ್ ಸಂಚಚಾರ ಕೃತಾಂಜಲಿ ಬಭೂವಾವಸ್ಥಿತಸ್ತತ್ರ ಲಕಲ್ಪವೃಕ್ಷೋ ಮಹಾನಿವ. ಶ್ರೀಮಾನ್ ಸುಗ್ರೀವನ ಕಣ್ಣುಗಳು ಮದದಿಂದ ಕೆಂಪಗಾಗಿದ್ದವು. ಅವನು ತಡವರಿಸಿ ಹೆಜ್ಜೆಗಳನ್ನಿಡುತ್ತಾ ಮಹಾಕಲ್ಪವೃಕ್ಷದಂತೆ ಸ್ಥಿತನಾಗಿದ್ದ ಲಕ್ಷ್ಮಣನ ಬಳಿಗೆ ಬಂದು ಕೈ ಮುಗಿದುಕೊಂಡು ನಿಂತುಕೊಂಡನು. ರುಮಾದ್ವಿತೀಯಂ ಸುಗ್ರೀವಂ ನಾರೀ ಮಧ್ಯಗತಂ ಸ್ಥಿತಂ ಅಬ್ರವೀಲ್ಲಕ್ಷ್ಮಣ ಕ್ರುದ್ಧಃ ಸತಾರಂ ಶಶಿನಂ ಯಥಾ. ಸುಗ್ರೀವನೊಂದಿಗೆ ಅವನ ಪತ್ನಿ ರುಮಿಯು ಎದ್ದಳು. ನಕ್ಷತ್ರಗಳಿಂದ ಸುತ್ತುವರಿದ ಚಂದ್ರನಂತೆ ಅವನು ಸ್ತ್ರೀಯರ ನಡುವೆ ನಿಂತು ಶೋಭಿಸುತ್ತಿದ್ದನು. ಅವನನ್ನು ನೋಡಿ ಲಕ್ಷ್ಮಣನು ಕ್ರೋಧದಿಂದ ಹೇಳಿದನು. ಸತ್ವಾಭಿಜನ ಸಂಪನ್ನ ಸಾನುಕ್ರೋಶೋ ಜಿತೇಂದ್ರಿಯಃ ಕೃತಜ್ಞ ಸತ್ಯವಾದೀ ಚ ರಾಜಾ ಲೋಕೆ ಮಹೀಯತೆ. ವಾನರ ರಾಜನೇ, ಧೈರ್ಯವಂತ, ಕುಲೀನ, ದಯಾಳು, ಜಿತೇಂದ್ರಿಯ ಹಾಗೂ ಸತ್ಯವಾದಿ ರಾಜನೇ ಜಗತ್ತಿನಲ್ಲಿ ಆದರಕ್ಕೆ ಪಾತ್ರನಾಗುತ್ತಾನೆ. ಯಸ್ತು ರಾಜ ಸ್ಥಿತೋ ಧರ್ಮೇ ಮಿತ್ರಾಣಾಮುಪಕಾರಿಣಾಂ ಮಿತ್ರ ಪ್ರತಿಜ್ಞಾಂ ಕುರುತೆ ಕೋನ್ರಶಂಸತರಸ್ತತಃ. ಅಧರ್ಮದಲ್ಲಿ ಸ್ಥಿತನಾಗಿ ಉಪಕಾರಿ ಮಿತ್ರನ ಮುಂದೆ ಮಾಡಿದ ತನ್ನ ಪ್ರತಿಜ್ಞೆಯನ್ನು ಸುಳ್ಳಾಗಿಸುವವನಿಗಿಂತ ಮಿಗಿಲಾಗಿ ಅತ್ಯಂತ ಕ್ರೂರಿಯು ಯಾರಾಗಿರಬಲ್ಲನು? ಶತಮಶ್ವಾನ್ರತೆ ಹಂತಿ ಸಹಸ್ರಂತು ಗವಾನ್ರತೆ ಆತ್ಮಾನಂ ಸ್ವಜನಂ ಹಂತಿ ಪುರುಷಃ ಪುರುಷಾನ್ರತೆ. ಕುದುರೆಯನ್ನು ದಾನ ಮಾಡುವೆನೆಂದು ಪ್ರತಿಜ್ಞೆ ಮಾಡಿ ಅದನ್ನು ನೆರವೇರಿಸದಿದ್ದರೆ ಅಶ್ವಾನ್ರತ ಅಂದರೆ ಕುದುರೆಯ ಸಂಬಂಧವಾದ ಸುಳ್ಳು ಎಂಬ ಪಾಪಕ್ಕೆ ಗುರಿಯಾಗುತ್ತಾನೆ. 100 ಕುದುರೆಗಳನ್ನು ಕೊಂದ ಪಾಪವು ಅವನಿಗೆ ಉಂಟಾಗುತ್ತದೆ. ಹಸುವಿನ ವಿಷಯದಲ್ಲಿ ಸುಳ್ಳು ಹೇಳಿದವನು ಅಂದರೆ ಗೋದಾನವನ್ನು ಕೊಡುತ್ತೇನೆಂದು ಹೇಳಿ ತಪ್ಪಿದವನು ಗೋದಾನ ಮಾಡುವುದ 1000 ಹಸುಗಳನ್ನು ಕೊಂದ ಪಾಪಕ್ಕೆ ಗುರಿಯಾಗುತ್ತಾನೆ. ಪುರುಷನೊಬ್ಬನಿಗೆ ಉಪಕಾರ ಮಾಡುವುದಾಗಿ ಪ್ರತಿಜ್ಞೆ ಮಾಡಿ ಆ ಪ್ರತಿಜ್ಞೆಯಂತೆ ನಡೆದುಕೊಳ್ಳದಿದ್ದರೆ ಆತ್ಮಹತ್ಯೆ ಮಾಡಿಕೊಂಡ ಮತ್ತು ಸ್ವಜನರನ್ನು ಕೊಂದ ಮಹಾಪಾಪಕ್ಕೆ ಅವನು ಗುರಿಯಾಗುತ್ತಾನೆ. ಪೂರ್ವಂ ಕೃತಾರ್ಥೋ ಮಿತ್ರಾಣಾಂ ನ ಪ್ರತಿಕರೋತಿ ಇಹ ಕೃತಜ್ಞ ಸರ್ವಭೂತಾನಾಂ ಸವಧ್ಯ ಪ್ಲವಗೇಶ್ವರ. ಕಪೀಶ್ವರನೇ, ಹಿಂದೆ ಮಿತ್ರರಿಂದ ಉಪಕಾರವನ್ನು ಹೊಂದಿ ಕೃತಾರ್ಥನಾಗಿ ತಾನು ಪಡೆದ ಉಪಕಾರಕ್ಕೆ ಪ್ರತ್ಯುಪಕಾರವನ್ನು ಮಾಡದಿರುವ ಕೃತಜ್ಞನು ಸರ್ವ ಪ್ರಾಣಿಗಳಿಂದಲೂ ವಧೆಗೆ ಅರ್ಹನಾಗುತ್ತಾನೆ. ಅಂತಹವನು ನಿಶ್ಚಯವಾಗಿ ವಧಾರ್ಹನೇ ಸರಿ. ನೆನಪಿರಲಿ, ಲಕ್ಷ್ಮಣನು ಇಲ್ಲಿ ಹೇಳುತ್ತಿರುವುದು ಶಾಸ್ತ್ರದಲ್ಲಿ ಹೇಳಿರುವ ವಿಚಾರವನ್ನು. ಹಾಗೆಂದ ಮಾತ್ರಕ್ಕೆ ಆತನು ನಾನು ನಿನ್ನನ್ನು ಕೊಲ್ಲಲು ಬಂದಿದ್ದೇನೆ ಎಂದು ಹೇಳಲಿಲ್ಲ. ಅಂದರೆ ಮಿತ್ರನ ಮಾತನ್ನು ನಡೆಸದೇ ಹೋದರೆ, ಈಗಾಗಲೇ ಸುಗ್ರೀವನು ಮಿತ್ರನ ಮಾತನ್ನು ನಡೆಸಿರುವನಲ್ಲ, ಆ ಸಮಾಧಾನವನ್ನು ಹೇಳುವುದಷ್ಟೇ ಇಲ್ಲಿ ಬಾಕಿ ಇರುವುದು. ಗೀತೋಯಂ ಬ್ರಹ್ಮಣ ಶ್ಲೋಕ ಸರ್ವಲೋಕ ನಮಸ್ಕೃತಃ ದೃಷ್ಟ್ವಾ ಕೃತಜ್ಞಂ ಕ್ರುದ್ಧೇನ ತನ್ನಿಬೋಧ ಪ್ಲವಂಗಮ. ಕಪಿರಾಜ, ಯಾರೋ ಕೃತಜ್ಞನನ್ನು ನೋಡಿ ಕುಪಿತನಾಗಿ ಬ್ರಹ್ಮದೇವರು ಎಲ್ಲ ಜನರಿಗಾಗಿ ಆದರಣೀಯ ಈ ಒಂದು ಶ್ಲೋಕವನ್ನು ಹೇಳಿರುವರು. ಅದನ್ನು ಕೇಳು. ಗೋಘ್ನೇ ಚೈವ ಸುರಾಪೇ ಚ ಚೌರೇ ಭಗ್ನವ್ರತೆ ತಥಾ ನಿಷ್ಕೃತಿರ್ವಿಹಿತಾ ಸದ್ಭ್ಯಃ ಕೃತಜ್ಞೇ ನಾಸ್ತಿ ನಿಷ್ಕೃತಿಃ. ಗೋಹತ್ಯೆ ಮಾಡಿದವ, ಹೆಂಡ ಕುಡುಕ, ಕಳ್ಳ, ವ್ರತಭಂಗ ಮಾಡುವ ಮನುಷ್ಯ, ಇವರಿಗೆ ಸತ್ಪುರುಷರು ಪ್ರಾಯಶ್ಚಿತ್ತದ ವಿಧಾನವನ್ನು ಮಾಡಿರುವರು. ಆದರೆ ಕೃತಜ್ಞನ, ಅಂದರೆ ಯಾರು ಮಿತ್ರನಿಗೆ ಮಾತು ಕೊಟ್ಟು ಮಾತು ತಪ್ಪಿದನೋ ಆತನ ಉದ್ಧಾರಕ್ಕೆ ಯಾವುದೇ ಉಪಾಯವಿಲ್ಲ. ಅನಾರ್ಯಸ್ತ್ವಂ ಕೃತಜ್ಞಶ್ಚ ಮಿಥ್ಯಾವಾದೀ ಚ ವಾನರ ಪೂರ್ವಂ ಕೃತಾರ್ಥೋ ರಾಮಸ್ಯ ನ ತತ್ ಪ್ರತಿಕರೋಷಿ ಯತ್. ವಾನರನೇ, ನೀನು ಅನಾರ್ಯ, ಕೃತಜ್ಞ, ಮಿಥ್ಯಾವಾದಿಯಾಗಿರುವೆ. ಏಕೆಂದರೆ ಶ್ರೀರಾಮಚಂದ್ರನ ಸಹಾಯದಿಂದ ನೀನು ಮೊದಲು ತನ್ನ ಕೆಲಸವನ್ನು ಮಾಡಿಸಿಕೊಂಡೆ. ಆದರೆ ಅವನಿಗೆ ಸಹಾಯ ಮಾಡುವ ಸಂದರ್ಭ ಬಂದಾಗ ಏನೂ ಮಾಡುವುದಿಲ್ಲ. ನಾನು ನಾಮ ಕೃತಾರ್ಥೇನ ತ್ವಯಾ ರಾಮಸ್ಯ ವಾನರ ಸೀತಾಯಾ ಮಾರ್ಗಣೇ ಯತ್ನ ಕರ್ತವ್ಯಕೃತಮೆಚ್ಚತ. ವಾನರ, ನಿನ್ನ ಮನೋರಥವು ಸಿದ್ಧವಾಗಿದೆ. ಆದ್ದರಿಂದ ಈಗ ನೀನು ಪ್ರತ್ಯುಪಕಾರದ ಇಚ್ಛೆಯಿಂದ ಶ್ರೀರಾಮನ ಪತ್ನಿ ಸೀತೆಯನ್ನು ಹುಡುಕಲಿಕ್ಕಾಗಿ ಪ್ರಯತ್ನಿಸಬೇಕಾಗಿದೆ. ಸತ್ವಂ ಗ್ರಾಮ್ಯೇಷು ಭೋಗೇಶು ಸಕ್ತೋ ಮಿಥ್ಯಾ ಪ್ರತಿಶ್ರಮಃ ನ ರಾಮೋ ವಿಜಾನಾತಿ ಸರ್ಪಂ ಮಂಡೂಕರಾವಿಣಂ. ನೀನು ತನ್ನ ಪ್ರತಿಜ್ಞೆಯನ್ನು ಸುಳ್ಳಾಗಿಸಿ ಗ್ರಾಮ್ಯ ಭೋಗಗಳಲ್ಲಿ ಆಸಕ್ತನಾಗಿರುವೆ. ಅಂದರೆ ಮದ್ಯ, ಮದಿರೆ ಹಾಗೂ ಸ್ತ್ರೀ ಸಹವಾಸದಲ್ಲಿ ಮುಳುಗಿ ಹೋಗಿರುವೆ. ನೀನು ಕಪ್ಪೆಯಂತೆ ಕೂಗುವ ಸರ್ಪನಾಗಿರುವೆ ಎಂದು ಶ್ರೀರಾಮಚಂದ್ರನು ತಿಳಿಯನು. ಅಂದರೆ ಹಾವು ಕಪ್ಪೆಯನ್ನು ಹಿಡಿದಾಗ ಕೇವಲ ಕಪ್ಪೆಯೇ ತಾನೇ ಕೂಗುವುದು. ಆ ರೀತಿಯಾಗಿ ಬೇರೆ ಜನರು ಆ ಸಂದರ್ಭದಲ್ಲಿ ಆ ಕಪ್ಪೆಯನ್ನು ಹಿಡಿದಿರುವ ಹಾವೇ ಆ ರೀತಿ ಕೂಗುತ್ತಿದೆ ಎಂದು ಭಾವಿಸುವ ಸಾಧ್ಯತೆ ಇರುತ್ತದೆ.
ಮಹಾಭಾಗೇನ ರಾಮೇಣ ಪಾಪ ಕರುಣವೇದಿನಾ ಹರೀಣಾಂ ಪ್ರಾಪಿತೋ ರಾಜ್ಯಂ ತ್ವಂ ದುರಾತ್ಮ ಮಹಾತ್ಮನ. ಮಹಾಭಾಗ ಶ್ರೀರಾಮಚಂದ್ರನು ಪರಮ ಮಹಾತ್ಮ ಹಾಗೂ ದಯೆಯಿಂದ ದ್ರವಿತನಾಗುವನು. ಆದ್ದರಿಂದ ಅವನು ನಿನ್ನಂತಹ ಪಾಪಿಯನ್ನು, ದುರಾತ್ಮನನ್ನು ವಾನರರ ರಾಜ್ಯಕ್ಕೆ ಒಡೆಯನನ್ನಾಗಿಸಿದನು. ಕೃತಂ ಚೇನ್ನಾಭಿಜಾನೀಷೇ ರಾಘವಸ್ಯ ಮಹಾತ್ಮನಃ ಸದ್ಯಸ್ತ್ವಂ ನಿಶಿತೈರ್ಬಾಣೈರ್ಹತೋ ದ್ರಕ್ಷ್ಯಸಿ ವಾಲಿನಂ. ನೀನು ಮಹಾತ್ಮ ರಘುನಾಥನು ಮಾಡಿದ ಉಪಕಾರವನ್ನು ತಿಳಿಯದಿದ್ದರೆ ಶೀಘ್ರವಾಗಿ ಅವನ ಹರಿತವಾದ ಬಾಣಗಳಿಂದ ಸತ್ತು ವಾಲಿಯ ದರ್ಶನ ಮಾಡುವೆ. ನ ಸ ಸಂಕುಚಿತಃ ಪಂಥ ಯೇನ ವಾಲೀ ಹತೋ ಗತಃ ಸಮಯೇ ತಿಷ್ಠ ಸುಗ್ರೀವ ಮಾ ವಾಲಿ ಪಥಮನ್ವಗಾಃ. ಸುಗ್ರೀವನೇ, ವಾಲಿಯು ಸತ್ತು ಯಾವ ದಾರಿಯಿಂದ ಹೋಗಿರುವನೋ ಆ ದಾರಿಯು ಮುಚ್ಚಿ ಹೋಗಿಲ್ಲ. ಅದಕ್ಕಾಗಿ ನೀನು ನಿನ್ನ ಪ್ರತಿಜ್ಞೆಯಲ್ಲಿ ಸ್ಥಿರವಾಗಿರು. ವಾಲಿಯ ಮಾರ್ಗವನ್ನು ಅನುಸರಿಸಬೇಡ. ನನೂನಮಿಕ್ಷ್ವಾಕುವರಸ್ಯ ಕಾರ್ಮುಕಾಚ್ಛರಾಂಶ್ಚ ತಾನ್ ಪಶ್ಯತಿ ವಜ್ರಸನ್ನಿಭಾಂ ಅತಃ ಸುಖಂ ನಾಮ ವಿಷೇವಸೇ ಸುಖೀ ನ ರಾಮ ಕಾರ್ಯಂ ಮನಸಾಪ್ಯವೇಕ್ಷಸೆ. ಇಕ್ಷ್ವಾಕು ವಂಶ ಶಿರೋಮಣಿ ಶ್ರೀರಾಮಚಂದ್ರನ ಧನುಸ್ಸಿನಿಂದ ಬಿಟ್ಟ ವಜ್ರ ತುಲ್ಯ ಬಾಣಗಳ ಕಡೆಗೆ ನಿನಗೆ ಗಮನ ಹೋಗುವುದಿಲ್ಲ. ಆದ್ದರಿಂದ ನೀನು ಗ್ರಾಮ್ಯ ಸುಖವನ್ನು ಅನುಸೇವಿಸುತ್ತಿರುವೆ ಹಾಗೂ ಅದರಲ್ಲಿ ಸುಖವೆಂದು ತಿಳಿದು ಶ್ರೀರಾಮನ ಕಾರ್ಯದ ಕುರಿತು ಮನಸ್ಸಿನಲ್ಲಿ ವಿಚಾರ ಮಾಡುವುದಿಲ್ಲ. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷ ರಾಮಾಯಣ ಆದಿಕಾವ್ಯದ ಕಿಷ್ಕಿಂಧಾಕಾಂಡದ 34ನೆಯ ಸರ್ಗವು ಸಂಪೂರ್ಣವಾಯಿತು. ಇಲ್ಲಿ ಗಮನಿಸಿದರೆ ಶ್ರೀರಾಮಚಂದ್ರನು ದಂಡ ವಿಧಿಸುವಂತಹ ದಂಡಾಧಿಕಾರಿಯ ರೂಪದಲ್ಲಿ ಭಾವಿಸಿಕೊಂಡರೆ ಆತನು ವಾಲಿಯನ್ನು ಕೊಲ್ಲುವಾಗ ಸುಗ್ರೀವನಿಂದ ಪಡೆದಂತಹ ವಿಚಾರಗಳಷ್ಟೇ ಸಾಕಾಯಿತು. ಸುಗ್ರೀವನು ತನ್ನ ಪತ್ನಿಯನ್ನು ವಾಲಿಯು ಕಿತ್ತುಕೊಂಡಿರುವನು, ತನ್ನ ಪತ್ನಿಯು ನನ್ನ ಜೊತೆಯಲ್ಲಿ ಬರಲು ಕೂಡ ಬಿಡಲಿಲ್ಲ. ಈ ಒಂದು ಕಾರಣದಿಂದಾಗಿಯೇ ಸುಗ್ರೀವನು ಕೊಟ್ಟ ಸಾಕ್ಷ್ಯದಿಂದಾಗಿಯೇ ರಾಮನು ವಾಲಿಗೆ ದಂಡವನ್ನು ವಿಧಿಸಿದನು. ಏಕೆಂದರೆ ಆ ಸಂದರ್ಭದಲ್ಲಿ ರುಮೆಯನ್ನು ಒಂದು ಸುಗ್ರೀವನ ರಕ್ಷಣೆಯಲ್ಲಿ ಬಿಡಬಹುದಿತ್ತು, ಅಥವಾ ರುಮೆಯನ್ನು ಆಕೆಯ ತಂದೆ ಮನೆಗಾದರೂ ಕಳುಹಿಸಬಹುದಿತ್ತು. ಆದರೆ ವಾಲಿಯು ತನ್ನ ಗೃಹದಲ್ಲಿ ಇಟ್ಟುಕೊಂಡಿದ್ದುದೇ ಸಾಕಿತ್ತು. ಆಕೆಯನ್ನು ನಿಜಕ್ಕೂ ಕಾಮಭೋಗಿಸಿದನೋ ಇಲ್ಲವೋ ಅದು ರಾಮನಿಗೆ ಬೇಕಾಗಿರಲಿಲ್ಲ. ಯಾವ ಯಾವ ಸಂದರ್ಭದಲ್ಲಿ ಯಾವ ರೀತಿ ವರ್ತಿಸಬೇಕು ಎಂಬುದನ್ನು ಅರಿಯದ ಕಾರಣದಿಂದಾಗಿ ವಾಲಿಗೆ ನೇರವಾಗಿ ಶಿಕ್ಷೆ ವಿಧಿಸುತ್ತಾನೆ. ಆದರೆ ಸುಗ್ರೀವ ಆತನಿಗೆ ಮಿತ್ರನು.
ಹಾಗೂ ಸುಗ್ರೀವನು ಮಾತಿಗೆ ತಪ್ಪಿರುವನೇ ಇಲ್ಲವೇ ಎಂಬುದನ್ನು ತಿಳಿಸಲಿಕ್ಕಾಗಿ ಯಾರೂ ಇಲ್ಲ. ಆ ಕಾರಣದಿಂದಾಗಿ ಸಂಶಯದ ಆಧಾರದ ಮೇಲೆ ದಂಡನೆಯನ್ನು ಕೊಡುವುದು ಯೋಗ್ಯವಲ್ಲ. ಒಂದೊಮ್ಮೆ ಸುಗ್ರೀವನು ತನ್ನ ಪ್ರತಿಜ್ಞೆಗೆ ತಾನು ಮಾಡಿದ ಮಾತಿಗೆ ತಪ್ಪಿದವನೇ ಆಗಿದ್ದರೆ ಲಕ್ಷ್ಮಣನನ್ನು ಅಲ್ಲಿಗೆ ಕಳುಹಿಸಿದಾಗ ಆತನು ಲಕ್ಷ್ಮಣನನ್ನು ಯಾವ ರೀತಿ ನೋಡುತ್ತಾನೆ, ಯಾವ ರೀತಿ ಆತನನ್ನು ಸತ್ಕರಿಸುತ್ತಾನೆ ಎಂಬುದರ ಆಧಾರದ ಮೇಲೆ ಸುಗ್ರೀವನು ತಪ್ಪು ಮಾಡಿರುವನೇ ಇಲ್ಲವೇ, ಮಾತಿಗೆ ತಪ್ಪಿ ಕೃತಜ್ಞನಾಗಿರುವನೇ ಇಲ್ಲವೇ ಎಂಬುದು ಸ್ಥಿರವಾಗುತ್ತದೆ. ಆ ಕಾರಣದಿಂದಾಗಿ ಶ್ರೀರಾಮಚಂದ್ರನು ಲಕ್ಷ್ಮಣನನ್ನು ಅಲ್ಲಿ ಸುಗ್ರೀವನ ಬಳಿಗೆ ಕಳುಹಿಸಿದ್ದಾನೆ. ಅದೇ ರೀತಿಯಾಗಿ ಲಕ್ಷ್ಮಣನು ಕೂಡ ಕೃತಜ್ಞನಾದವನಿಗೆ ಯಾವ ಶಿಕ್ಷೆ ಕಾದಿದೆಯೋ, ಹೇಗೆ ವಾಲಿಗೆ ಶ್ರೀರಾಮನು ದಂಡವನ್ನು ವಿಧಿಸಿದನೋ ಹಾಗೆಯೇ ಸುಗ್ರೀವನಿಗೂ ಕೂಡ ದಂಡ ವಿಧಿಸುವುದಲ್ಲಿ ಹಿಂದೆ ಬೀಳುವುದಿಲ್ಲವೆಂದು ಎಚ್ಚರಿಕೆ ಕೊಡುತ್ತಿರುವನೇ ಹೊರತು ತಮ್ಮ ಕ್ರೋಧದ ಕಾರಣದಿಂದಾಗಿ ಕ್ರೋಧವಶಾತ್ ನಾವಿಬ್ಬರು ಸುಗ್ರೀವನನ್ನೇ ಕೊಲ್ಲಲು ಹೊರಟಿದ್ದೇವೆ ಎಂದು ಎಲ್ಲಿಯೂ ಕೂಡ ಲಕ್ಷ್ಮಣನು ಹೇಳುವುದಿಲ್ಲ. ಹೇಗೆ ವಾಲಿಯು ಸುಗ್ರೀವನ ಪತ್ನಿಯನ್ನು ಅಪಹರಿಸಿದ ಕಾರಣದಿಂದಾಗಿ ದಂಡಾರ್ಹನಾಗಿ ಅದಕ್ಕೆ ವಧೆಯೇ ದಂಡವೋ, ಹಾಗೆಯೇ ಸುಗ್ರೀವನೇನಾದರೂ ಮಾತಿಗೆ ನಿಜವಾಗಲೂ ತಪ್ಪಿದ್ದರೆ ಅದಕ್ಕೂ ವಧೆಯೇ ದಂಡಾರ್ಹವಾಗಿ ದಂಡನೆಯಾಗಿರುತ್ತದೆ. ಆದ್ದರಿಂದ ಆ ದಂಡನೆಯನ್ನು ವಿಧಿಸಲು ರಾಮನು ಸಶಕ್ತನಾಗಿದ್ದಾನೆ ಎಂಬುದನ್ನು ಎಚ್ಚರಿಕೆಯಿಂದ ನೆನಪು ಮಾಡಿಕೊಡುತ್ತಿದ್ದಾನೆ. ಮುಂದಿನ ಅಧ್ಯಾಯದಲ್ಲಿ ಸುಗ್ರೀವನು ತಾನು ಮಾತಿಗೆ ತಪ್ಪಿಲ್ಲವೆಂದು, ತಾನು ಶ್ರೀರಾಮನ ಕಾರ್ಯಕ್ಕಾಗಿ ಈಗಲೇ ತಾನು ಸಿದ್ಧನಾಗಿರುವೆನೆಂದು ಹಾಗೂ ಆ ಕಾರ್ಯವನ್ನು ಮಾಡಿ ತೋರಿಸಿಯೂ ಶ್ರೀರಾಮನನ್ನು ಸಂತೃಪ್ತಗೊಳಿಸುತ್ತಾನೆ. ಈ ಕಾರಣದಿಂದಾಗಿಯೇ ಯೋಗ್ಯವಾದ ಮಂತ್ರಿಗಳು ಸಕಾಲದಲ್ಲಿ ಎಚ್ಚರಿಸುವವರಾಗಿರಬೇಕು. ಅವರ ಎಚ್ಚರಿಕೆಯನ್ನು ರಾಜನಾದವನು ಮುಖಂಡನಾದವನು ಕೇಳುವವನಾಗಿರಬೇಕು. ಹಾಗೆ ಆತನು ಕೇಳದೆ ಹೋದರೆ ಆತನು ಕೇಳುವಂತೆ ಮಾಡುವ ಕೆಲಸವನ್ನು ಆತನ ಪತ್ನಿಯಾದವಳು ಮಾಡಬೇಕು. ಹೀಗಿದ್ದಾಗ ಮಾತ್ರವೇ ಅವರ ಜೀವನ ಸರಾಗವಾಗಿರುತ್ತದೆ. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.